ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅನಂತ ನಿಲಯ ಮನೆಯ ಗೇಟಿನ ಪಕ್ಕದಲ್ಲಿ ದೊಡ್ಡದಾದ ಅಕ್ಷರಗಳಲ್ಲಿ ಬರೆದಿತ್ತು. ಗೇಟ್ ತೆಗೆದು ಒಳನಡೆದರೆ ನಡೆದಾಡುವ ದಾರಿಯ ಎಡಗಡೆಗೆ ಉದ್ದಕ್ಕೂ ಗಿಡಗಳಿದ್ದವು. ಬಲಗಡೆ ಗಾರ್ಡನ್. ಮುಂದೆ ನಡೆದು ಮನೆಯ ನಾಲ್ಕು ಮೆಟ್ಟಿಲು ಹತ್ತಿದರೆ ದೊಡ್ಡದಾದ ಬಾಗಿಲು. ಒಳಬಂದರೆ ದೊಡ್ಡ ಹಾಲ್ ಎದುರಿಗೆ. ಬಲಗಡೆಗೆ ಚಿಕ್ಕದಾದ ಗಾಜಿನ ಬಾಗಿಲು ಇದ್ದ ಆಫೀಸ್ ರೂಮ್. ಎಡಗಡೆಗೆ ಮುಂದೆ ಹೋದರೆ ಮೇಲೆ ಹತ್ತಲು ಎರಡೂ ಬದಿಯಿಂದ ಮೆಟ್ಟಿಲುಗಳಿದ್ದವು. ಬಾಗಿಲಿನ ಎದುರಿಗೆ ಪಾರದರ್ಶಕ ಗೋಡೆಯಂತೆ ಗಾಜಿನ ಅಲಂಕಾರವಿತ್ತು. ಅದರ ಆ ಕಡೆ ಜಿಮ್ ಏರಿಯಾ. ಅಲ್ಲಿಯೇ ಇದ್ದ ಮತ್ತೊಂದು ಬಾಗಿಲಿನ ಒಳಹೋದರೆ ಸ್ವಿಮ್ಮಿಂಗ್ ಪೂಲ್. ಇನ್ನು ಬಾಗಿಲಿನ ಎಡಗಡೆಯ ಗೋಡೆಗೆ ಅಂಟಿಕೊಂಡೇ ಇನ್ನೊಂದು ಚಿಕ್ಕ ಹಾಲ್ ಇತ್ತು. ಅದರ ಪಕ್ಕದಲ್ಲೇ ಡೈನಿಂಗ್ ಹಾಲ್ ಇದ್ದ ಪುಟ್ಟ ಜಾಗ. ಪಕ್ಕದಲ್ಲೇ ಅಡುಗೆ ಮನೆ. ಇನ್ನು ಅದರ ಎಡಗಡೆಗೆ ಕೋಣೆಗಳಿಗೆ ಹೋಗುವ ದಾರಿ ಇತ್ತು. ಮೆಟ್ಟಿಲು ಹತ್ತಿ ನಡೆದರೆ ಎರಡೂ ಬದಿಯಲ್ಲಿ ಎರಡೆರಡು ಕೋಣೆಗಳಿದ್ದವು. ಒಂದು ಕಡೆ ಆಯುಷ್ ಕೋಣೆ, ಮತ್ತೊಂದು ಕಡೆ ಭಾರ್ಗವ್ನ ಕೋಣೆ ಇತ್ತು. ಇಬ್ಬರ ಇಷ್ಟದಂತೆಯೇ ಕೋಣೆಗಳ ಡಿಸೈನ್ ಇತ್ತು. ಟೆರೇಸಿಗೆ ನಡೆದರೆ ಅಲ್ಲೊಂದು ಚಂದದ ಗಾರ್ಡನ್. ಅಲ್ಲಿಯೇ ಎದುರಿಗೆ ಪುಟ್ಟದೊಂದು ಬಾರ್. ಮನೆಯ ಪ್ರತಿ ಕೆಲಸಕ್ಕೂ ಕೆಲಸದವರಿದ್ದರು. ಅಡುಗೆ ಮಾಡುವವರಿಬ್ಬರು. ಯಾವ ಅರಮನೆಗೂ ಕಡಿಮೆ ಇರಲಿಲ್ಲ ಆ ಮನೆ. ಶಾಂತತೆ ಇತ್ತು ಮನೆಯ ತುಂಬ. ಆದರೆ ಇಷ್ಟು ದಿನ ಇರದ ಗದ್ದಲ ಈಗ ಭಾರ್ಗವ್ ಬಂದ ಮೇಲೆ ಶುರುವಾಗಲೇಬೇಕಿತ್ತು. ಕಂಟಿ, ಈ ಜಿಮ್ ಏರಿಯಾದಲ್ಲಿ ಕರ್ಟನ್ ಚೇಂಜ್ ಮಾಡೋದಕ್ಕೆ ಹೇಳು. I hate this colour. And ನನ್ನ ಕೋಣೆಯಲ್ಲಿ ಹೊಸ ಬೆಡ್ ಹಾಕೋದಕ್ಕೆ ಹೇಳು. ನಿನ್ನೆ ರಾತ್ರಿಯೆಲ್ಲ ನಿದ್ದೆ ಆಗಿಲ್ಲ. ಕಲ್ಲಿನ ಹಾಗಿದೆ ಆ ಬೆಡ್. ಆ್ಯಂಡ್ ನನ್ನ ಡಯಟ್ ಫುಡ್ ಬಗ್ಗೆ ಚಿನ್ನಾಗೆ ಹೇಳು. ಅದಕ್ಕೆ ತಕ್ಕ ಹಾಗೆ ನನಗೆ ತಿಂಡಿ, ಊಟ ಇರಬೇಕು. ಹಾಗೇ ಮೇಲೆ ಬಾರ್ನಲ್ಲಿ ನನ್ನ ಫೇವರೇಟ್ ಫಾರಿನ್ ಬ್ರ್ಯಾಂಡ್ಸ್ ಇರಬೇಕು. ಮುಖದಲ್ಲಿ ಒಂಚೂರೂ ಶಾಂತತೆ ಇಲ್ಲದೆ ಪಟಪಟನೆ ಹೇಳುತ್ತ ಬರುತ್ತಿದ್ದವ ಕಸರತ್ತು ಮುಗಿಸಿದ್ದ ಆಗ ತಾನೆ. ಅವನ ದಂಡಿಸಿದ ದೇಹ ಬೆವರಿತ್ತು. ಅದನ್ನು ಟವೆಲ್ನಿಂದ ಒರೆಸುತ್ತಲೇ ಜಿಮ್ ಏರಿಯಾದಿಂದ ಹೊರಬಂದ ಭಾರ್ಗವ್. ಯಾಕೆ, ಈಗ ಇರೋದೆಲ್ಲ ಏನು ಸಮಸ್ಯೆ ಕೊಟ್ಟಿದೆಯಂತೆ ಕಂಟಿ? ಇಷ್ಟು ದಿನ ಇದ್ದಿದ್ದ ನೆಮ್ಮದಿ ಇನ್ನು ಇರೋದಿಲ್ಲ ನೋಡು ಈ ಮನೆಯಲ್ಲಿ. ಅಲ್ಲಿಯೇ ಹಾಲ್ನಲ್ಲಿ ಅಂದಿನ ಪೇಪರ್ ಓದುತ್ತಾ ಕುಳಿತಿದ್ದ ಶರಾವತಿಯವರು ಅವನ ಮಾತು ಕೇಳಿ ಎಂದರು. ಅವರ ಧ್ವನಿಗೆ ಭಾರ್ಗವ್ ಅಲ್ಲಿಯೇ ನಿಂತ ಅವರನ್ನೇ ನೋಡುತ್ತ. ಪದ್ಮಜ್ಜಿ ಅಲ್ಲಿಯೇ ಕುಳಿತಿದ್ದರು. ಅದೆಲ್ಲ ನನಗೆ ಇಷ್ಟ ಆಗ್ತಿಲ್ಲ ಅದಕ್ಕೆ ಎಂದ ಭಾರ್ಗವ್ ಉತ್ತರ ಕೊಟ್ಟ ಅವರನ್ನೇ ನೋಡುತ್ತ. ಅವರು ತನ್ನ ಜೊತೆ ನೇರವಾಗಿ ಮಾತನಾಡದೆ ಕಂಟಿಯನ್ನು ಮಾತನಾಡಿಸಿದ್ದಕ್ಕೆ ಅವನ ಮುಖದಲ್ಲಾಗಲೇ ಕೋಪ ಮೂಡಿತ್ತು. ಇನ್ನು ಅವ ಬಂದಿದ್ದಕ್ಕೆ ನೆಮ್ಮದಿ ಇರುವುದಿಲ್ಲ ಎಂದಿದ್ದನ್ನು ಕೇಳಿ ಅವ ಸುಮ್ಮನಿರುವುದೇ ಹೆಚ್ಚು. ಆ ಮಾತನ್ನು ಅವನ ತಾಯಿ ಬಿಟ್ಟು ಬೇರೆ ಯಾರೇ ಅಂದಿದ್ದರೂ ಅವರ ಮುಖಕ್ಕೆ ಅವನ ಮುಷ್ಟಿ ಉತ್ತರ ಕೊಟ್ಟಿರುತ್ತಿತ್ತು ಆಗಲೇ. ತಾಳ್ಮೆಯಿಲ್ಲದ ರಾಕ್ಷಸನಂತೆ ಅವ.
ಹ್ಞೂಂ, ಮನೆ ನಿಂದೇ ಅನ್ನೋ ಥರ ಎಲ್ಲಾನು ಚೇಂಜ್ ಮಾಡಬೇಡ. ಇದು ನಮ್ಮನೇನೂ ಹೌದು. ನಾನು ಕಷ್ಟಪಟ್ಟು ದುಡಿದು ಕಟ್ಟಿರೋದು ಎಂದರು ಶರಾವತಿ ಅವನತ್ತ ನೋಡದೆ ಗಂಭೀರವಾಗಿ. ಈಗ ಅದೆಲ್ಲ ಮಾತು ಯಾಕೆ? ಬೆಳಗ್ಗೆ ಬೆಳಗ್ಗೆನೇ ಏನಿದು ನಿಮ್ಮಿಬ್ಬರ ಮಾತು? ಶರು ಸುಮ್ನಿರು ನೀನು ಎಂದ ಪದ್ಮಜ್ಜಿ ಭಾರ್ಗವ್ನತ್ತ ನೋಡಿ. ಭಾರ್ಗವ್ ನೀನು ಹೋಗು, ತಯಾರಾಗಿ ಬಾ, ತಿಂಡಿ ತಿನ್ನೋಣ ಎಲ್ರೂ ಎಂದರು ಅವರಿಬ್ಬರ ವಾದ ತಡೆದು. ಶರಾವತಿಯವರನ್ನೇ ಕೋಪದಿಂದ ನೋಡಿದ ಭಾರ್ಗವ್ ಮತ್ತೇನೂ ಮಾತನಾಡದೆ ಮೆಟ್ಟಿಲು ಹತ್ತಿ ನಡೆದುಬಿಟ್ಟ. ಶರಾವತಿ ತಮ್ಮ ಓದು ಮುಂದುವರಿಸಿದರು. ಅಷ್ಟು ದೊಡ್ಡ ವ್ಯಕ್ತಿ ಆದ್ರೂ ಅವರಲ್ಲಿ ಸ್ವಲ್ಪನೂ ಅಹಂ ಇಲ್ಲ ಅಮ್ಮ. ತುಂಬ ಚೆನ್ನಾಗಿ ಮಾತಾಡಿಸಿದ್ರು ನಮ್ಮನ್ನ. ಅವರು ಮಾತಾಡಿದ್ದು ಎರಡೇ ಮಾತಾದ್ರೂ ಗೌರವ ಇತ್ತು ಅವರ ಮಾತಲ್ಲಿ ಎಂದರು ಗಿರಿಧರ್ ಆ ದಿನ ಬೆಳಗ್ಗೆ ಆಫೀಸಿಗೆ ಹೊರಟು ನಿಂತಾಗ. ಹಿಂದಿನ ದಿನ ಶರ್ಮಾ ಕುಟುಂಬವನ್ನು ಭೇಟಿ ಮಾಡಿದ್ದರ ಬಗ್ಗೆ ಮಾತನಾಡುತ್ತಿದ್ದರು ಲಕ್ಷ್ಮಜ್ಜಿ ಎಲ್ಲರ ಜೊತೆ. ಪೂರ್ಣ ತನ್ನ ಕೋಣೆಯಲ್ಲಿ ತಯಾರಾಗುತ್ತಿದ್ದಳು. ಇವರ ಮಾತುಗಳು ಅವಳ ಕಿವಿಗೆ ಸರಿಯಾಗಿ ಕೇಳುತ್ತಿರಲಿಲ್ಲ. ಹೌದು ರೀ, ಶರ್ಮಾ ಮಸಾಲೆ ಅವರದ್ದೇ ಅಂತ ನಮಗೆ ಗೊತ್ತೇ ಇರಲಿಲ್ಲ ಎಂದರು ವರುಣ ಅವರ ಕೈಗೆ ಬ್ಯಾಗ್ ಕೊಟ್ಟು. ಹೌದು ವರು, ನನಗೂ ಗೊತ್ತಿರಲಿಲ್ಲ ಎಂದರು ಲಕ್ಷ್ಮಜ್ಜಿ. ಅಪ್ಪ ಬನ್ನಿ ಹೋಗೋಣ, ನಿಮ್ಮನ್ನ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿ ನಾನು ಒಂದು ಆರ್ಡರ್ ತಗೊಳ್ಳೋದಿದೆ, ಅಲ್ಲಿಗೆ ಹೋಗ್ತೀನಿ ಎಂದಳು ಪೂರ್ಣ ಹೊರಬಂದು. ಏಯ್ ಪೂರ್ಣ, ನಿನ್ನೆ ಅವರು ಕೊಟ್ಟ ಹಣದಲ್ಲಿ ಲಾಭ ಎಷ್ಟಾಯ್ತು ಕೇಳಿದರು ಲಕ್ಷ್ಮಜ್ಜಿ. ಇನ್ನೂ ಲೆಕ್ಕ ಮಾಡಿಲ್ಲ ಅಜ್ಜಿ, ಅಂಗಡಿಗೆ ಹೋದ್ಮೇಲೆ ಲೆಕ್ಕ ಮಾಡ್ತೀನಿ ಎಂದವಳು ಟೇಬಲ್ ಮೇಲಿದ್ದ ಬ್ಯಾಗ್ ಹಿಡಿದು ತನ್ನ ಹೆಗಲಿಗೆ ಹಾಕಿ ಸ್ಕೂಟಿ ಕೀ ತೆಗೆದುಕೊಂಡು ಅಮ್ಮ ಬರ್ತೀನಿ ಎಂದವಳೇ ನಡೆದಳು ಹೊರಗೆ. ಅವಳ ಹಿಂದೆ ಗಿರಿಧರ್ ಕೂಡ ನಡೆದರು. ಯಾರೂ ಹೆಚ್ಚಾಗಿ ಇಷ್ಟಪಡದ ಕಪ್ಪು ಬಣ್ಣವೆಂದರೆ ಅವನಿಗಿಷ್ಟ. ಅದೇ ಬಣ್ಣದ ಸೂಟ್ ತೊಟ್ಟು ಮೇಲಿನ ಕೋಟ್ ಅಷ್ಟೇ ಹಾಕದೆ ಕೈಯಲ್ಲಿ ಹಿಡಿದುಕೊಂಡು ಕೆಳಗಿಳಿದು ಬಂದ ಭಾರ್ಗವ್ ಕೋಟನ್ನು ಸೋಫಾದ ಮೇಲೆ ಒಗೆದು ನೇರವಾಗಿ ಡೈನಿಂಗ್ ಟೇಬಲ್ನತ್ತ ನಡೆದ. ಅವನಿಗಾಗಿ ಕಾದು ಕುಳಿತಿದ್ದರು ಅಜ್ಜಿ, ಆಯುಷ್ ಮತ್ತು ಶರಾವತಿಯವರು. ಸಾರಿ ಲೇಟಾಯ್ತು ಎನ್ನುತ್ತಾ ಚೇರ್ ಎಳೆದು ಕುಳಿತ ಡೈನಿಂಗ್ ಟೇಬಲ್ ಮುಂದೆ. ಚಿನ್ನ ಬಂದು ಎಲ್ಲರಿಗೂ ಮಾಡಿದ್ದ ಪೂರಿ ಸಾಗು ಬಡಿಸಲು ನಿಂತ. ನನಗೆ ಈ ಆಯಿಲ್ ಫುಡ್ ಎಲ್ಲ ಬೇಡ ಅಂತ ಹೇಳಿಲ್ವಾ ನಾನು? ಈ ಕಂಟಿಗೆ ಹೇಳಿದ ಕೆಲಸ ಮಾಡೋದೇ ಗೊತ್ತಿಲ್ಲ ಕೋಪದಲ್ಲಿ ಗೊಣಗಿದವ ಕಂಟೀ ಎಂದು ಕೂಗಿದ ಕುಳಿತಲ್ಲೇ. ಎಲ್ಲರೂ ಅವನನ್ನೇ ನೋಡುತ್ತಿದ್ದರು. ಶರಾವತಿಯವರ ನೋಟ ಮಾತ್ರ ತೀಕ್ಷ್ಣ ಅವನತ್ತ. ಅಣ್ಣಾ ಅವನ ಧ್ವನಿಗೆ ಅಲ್ಲೆಲ್ಲೋ ಇದ್ದ ಕಂಟಿ ಓಡಿ ಬಂದು ನಿಂತ ಅವನ ಮುಂದೆ. ನನ್ನ ಡಯಟ್ ಫುಡ್ ಇವರಿಗೆ ಹೇಳು ಅಂದಿದ್ದೆ ತಾನೆ? ಕೇಳಿದ ಕೋಪದಿಂದ. ಹಾಂ ಅಣ್ಣ, ಹೇಳಿದ್ದೆ ನಾನು ಅವನನ್ನು ನೋಡಿ ಎಂದ ಕಂಟಿ ಚಿನ್ನಾನನ್ನು ನೋಡುತ್ತಾ. ಬ್ರೌನ್ ಬ್ರೆಡ್ ಕೊಡೋದಕ್ಕೆ ಹೇಳಿದ್ದೆ ತಾನೆ ನಾನು ಎಂದ. ಸಾರಿ ಅಣ್ಣ, ಅದು ಬ್ರೆಡ್ ಇರಲಿಲ್ಲ ತಡವರಿಸಿದ ಚಿನ್ನ ಅವನ ಕೋಪಕ್ಕೆ ಹೆದರಿ. ಮೊದಲನೇ ದಿನ ಅಂತ ಎಕ್ಸ್ಕ್ಯೂಸ್ ಕೊಡ್ತಿದ್ದೀನಿ ಚಿನ್ನ, ಮತ್ತೇನಾದರೂ ಹೀಗೆ ಆದರೆ ನಾನು ಸುಮ್ಮನಿರೋದಿಲ್ಲ ಎಚ್ಚರಿಸಿದ ಭಾರ್ಗವ್ ಅವನನ್ನೇ ಕೋಪದಿಂದ ನೋಡುತ್ತಾ ಗಟ್ಟಿ ಧ್ವನಿಯಲ್ಲಿ. ಸರಿ ಅಣ್ಣ ಎಂದ ಚಿನ್ನ.
ಭಾರ್ಗವ್, ಇವತ್ತೊಂದಿನ ಪುರಿ ತಿನ್ನೋ, ಏನೂ ಆಗೋದಿಲ್ಲ ಎಂದರು ಅಜ್ಜಿ. ಬೇಡ ಅಜ್ಜಿ, ನಾನು ಜ್ಯೂಸ್ ಕುಡೀತೀನಿ ಎಂದವ ಅಲ್ಲಿಯೇ ಇದ್ದ ಜ್ಯೂಸ್ ತುಂಬಿದ ಬಾಟಲಿ ಹಿಡಿದು ಲೋಟಕ್ಕೆ ಸುರಿದುಕೊಂಡ. ಉಳಿದವರು ತಿಂಡಿ ತಿನ್ನಲು ಶುರು ಮಾಡಿದರು ಅವನ ಒರಟುತನಕ್ಕೆ ಮಾತನಾಡದೆ. ಇದೇನೂ ಹೊಸದಲ್ಲ ಅವರಿಗೆ, ನಾಲ್ಕು ವರ್ಷಗಳ ನಂತರ ಮತ್ತೆ ನೋಡುತ್ತಿದ್ದರಷ್ಟೆ. ಚಿನ್ನಾ, ನಿನ್ನೆ ತಂದಿಟ್ಟಿದ್ದ ಸ್ವೀಟ್ ಬಾಕ್ಸ್ ತಗೊಂಡು ಬಾ ಎಂದರು ಅಜ್ಜಿ. ಚಿನ್ನ ಅಡುಗೆಮನೆಗೆ ಹೋಗಿ ಲಡ್ಡು ಇದ್ದ ಸ್ವೀಟ್ ಬಾಕ್ಸ್ ತಂದು ಕೊಟ್ಟ. ಭಾರ್ಗವ್, ತಗೋ ನಿನಗೋಸ್ಕರ ಈ ಲಡ್ಡು ಎಂದ ಅಜ್ಜಿ ಅವನ ಮುಂದೆ ಹಿಡಿದರು ಸ್ವೀಟ್ ಡಬ್ಬಿಯನ್ನು. ಹಿಂದಿನ ದಿನ ಲಕ್ಷ್ಮಜ್ಜಿ ಕೊಟ್ಟ ಲಡ್ಡು ಡಬ್ಬಿ ಅದು. ಲಡ್ಡು ನೋಡಿದವನೇ ಜ್ಯೂಸ್ ಗ್ಲಾಸ್ ಕೆಳಗಿಟ್ಟು ಕೋಪ ಮರೆತು ಅಜ್ಜಿಯನ್ನು ಪ್ರೀತಿಯಿಂದ ನೋಡಿ ನಗುತ್ತಾ thanks ಅಜ್ಜಿ ಎಂದು ಲಡ್ಡು ತೆಗೆದುಕೊಂಡ. ನಿನ್ನೆನೇ ಕೊಡಬೇಕಿತ್ತು ನಿನಗೆ, ಆದರೆ ನೀನು ನಾವು ಮನೆಗೆ ಬಂದಾಗ ಮಲಗಿಬಿಟ್ಟಿದ್ದೆ ಎಂದರು ಅಜ್ಜಿ ತಿಂಡಿ ಮುಂದುವರಿಸಿ. ಹಾಂ ಅಜ್ಜಿ, ಅಲರ್ಜಿ ಆಗಿದ್ದಕ್ಕೆ ಮಾತ್ರೆ ತಗೊಂಡು ಮಲಗಿಬಿಟ್ಟೆ ಎಂದವ ಲಡ್ಡು ಬಾಯಿಗಿಟ್ಟ. ಹ್ಞೂ, ತುಂಬ ಚೆನ್ನಾಗಿದೆ ಅಜ್ಜಿ ಇದು, ಆದರೆ ನೀನು ಮಾಡಿದ್ದಂತೂ ಅಲ್ಲ ಎಂದ ತಿನ್ನುತ್ತಲೇ. ಈ ಅಜ್ಜಿಗೆ ವಯಸ್ಸಾಯ್ತೋ, ಈ ಲಡ್ಡು ನಾನು ಮಾಡಿಲ್ಲ ನಿಜ, ಆದರೆ ನಾನು ಮಾಡೋದಕ್ಕಿಂತ ರುಚಿಯಾಗಿದೆ ತಾನೆ ಎಂದರು ಅವನನ್ನೇ ನೋಡುತ್ತಾ. ಶರಾವತಿ ಮತ್ತು ಆಯುಷ್ ಇವರಿಬ್ಬರ ಮಾತುಗಳನ್ನು ಕೇಳುತ್ತಿದ್ದರಷ್ಟೆ. ಹಾಂ ಅಜ್ಜಿ, ನಿನ್ನೆ ನನ್ನ ಸ್ನೇಹಿತೆ ಬಂದಿದ್ಲು ದೇವಸ್ಥಾನಕ್ಕೆ, ಅವಳ ಮೊಮ್ಮಗಳು ಮಾಡಿರೋದು ಇದು. ಸ್ವೀಟ್ ಅಂಗಡಿ ಇದೆ ಅವರದ್ದು. ನಿಮ್ಮನ್ನು ಭೇಟಿ ಮಾಡಿಸ್ಬೇಕು ಅನ್ನೋ ಅಷ್ಟರಲ್ಲಿ ನೀವಿಬ್ಬರೂ ಮನೆಗೆ ಬಂದಿದ್ರಿ ಎಂದರು ಅವನನ್ನೇ ನೋಡುತ್ತಾ. ಅಣ್ಣ, ಡಯಟ್ ಫುಡ್ಡು ಅಂದೋನು ಲಡ್ಡು ತಿಂತಿದೀಯಾ ಕೇಳಿದ ಆಯುಷ್ ಛೇಡಿಸಿದನಷ್ಟೆ. ಲಡ್ಡು ಅಂದರೆ ನಾನು ಡಯಟ್ ಕೂಡ ಮರಿತೀನಿ ಅಂತ ಗೊತ್ತಿಲ್ವಾ ನಿನಗೆ ಎಂದ ಭಾರ್ಗವ್ ಅವನತ್ತ ನೋಡಿ. ಆಯುಷ್, ಅವನಿಗೆ ಹೇಳು ಇನ್ಸ್ಪೆಕ್ಟರ್ ಶಶಿಕುಮಾರ್ನ ಭೇಟಿ ಮಾಡಿಕೊಂಡು ಬಾ ಅಂತ. ಟ್ರಾನ್ಸ್ಪೋರ್ಟ್ ಬಗ್ಗೆ ಶಶಿಕುಮಾರ್ ಮಾತಾಡ್ತೀನಿ ಅಂದಿದ್ರು ನಮ್ಮ ಜೊತೆ. ಆ್ಯಂಡ್ ಅವನು ನಮ್ಮ ಜೊತೆ ಆಫೀಸ್ಗೆ ಬರೋದು ಬೇಡ ಅಂತಲೂ ಹೇಳು. ಅವನು ಫಾರಿನ್ ಬಿಸಿನೆಸ್ ಬ್ರ್ಯಾಂಚ್ ನೋಡ್ಕೋತಾನೆ. ಅದ್ರ ಜವಾಬ್ದಾರಿ ಅವನಿಗೆ ಬಿಟ್ಟಿದ್ದು. ಆ ಬ್ರ್ಯಾಂಚಿನ ಎಲ್ಲಾನು ಸಂಭಾಳಿಸ್ಕೊಂಡು ಹೋಗೋದು ಅವನೇ. ನೀನು ಮೇನ್ ಬ್ರ್ಯಾಂಚ್ ನೋಡ್ಕೋತೀಯಾ ಎಂದರು ಶರಾವತಿ ಭಾರ್ಗವನಿಗೆ ನೇರವಾಗಿ ಹೇಳದೆ ಆಯುಷ್ಗೆ ಹೇಳುತ್ತ. ಯಾಕೆ, ನಾನು ಯಾಕೆ ನಿಮ್ಮ ಜೊತೆ ಬರಬಾರ್ದು? ನಾನೇ ಯಾಕೆ ಫಾರಿನ್ ಬ್ರ್ಯಾಂಚ್ ನೋಡ್ಕೋಬೇಕು? ಎಲ್ಲರೂ ಒಟ್ಟಿಗೆ ಎಲ್ಲಾನು ನೋಡ್ಕೋಬಹುದಲ್ಲ ಎಂದ ಭಾರ್ಗವ್ ಕೈಯಲ್ಲಿದ್ದ ಅರ್ಧ ಲಡ್ಡು ಪ್ಲೇಟಿನಲ್ಲಿಟ್ಟು. ಬೇಕಿಲ್ಲ ನೀನು ಒಟ್ಟಿಗೆ ಕೆಲಸ ಮಾಡೋದು. ನಿನ್ನ ಜೊತೆ ಆಫೀಸ್ನಲ್ಲಿ ಪ್ರತಿದಿನ ಜಗಳ ಮಾಡೋದಕ್ಕೆ ನಾನು ತಯಾರಿಲ್ಲ ಎಂದರು ಶರಾವತಿ ಈಗಲೂ ಅವನತ್ತ ನೋಡದೆ. ಅವರ ಮಾತುಗಳು ಅವನೆಡೆಗೆ ತೀರಾ ಹರಿತ. ಫಾರಿನ್ ಬ್ರ್ಯಾಂಚ್ ಕೆಲಸ ನೋಡಿಕೊಳ್ಳುವ ಕಚೇರಿಯೇ ಬೇರೆ ಇತ್ತು. ಅಲ್ಲಿಗೆ ಆಗಾಗ ಹೋಗುತ್ತಿದ್ದರು ಶರಾವತಿ. ತಾವು ಹೆಚ್ಚಾಗಿ ಹೋಗುವುದು ಮೇನ್ ಬ್ರ್ಯಾಂಚ್ ಆಗಿದ್ದರಿಂದ ಭಾರ್ಗವನಿಗೆ ಹಾಗೇ ಹೇಳಿದ್ದರು. ಜಗಳ ಮಾಡೋದು ನಾನು ಅಲ್ಲ ಅಮ್ಮ ಎಂದ ಭಾರ್ಗವ್. ಮರೆಯಾಗಿದ್ದ ಅವನ ಕೋಪ ಮತ್ತೆ ಮರಳಿತು ಮುಖದಲ್ಲಿ.
ನಾನು ಅಂತಾನಾ ನಿನ್ನ ಮಾತಿನ ಅರ್ಥ? ಅವನನ್ನೇ ದಿಟ್ಟಿಸಿ ಕೇಳಿದರು ಶರಾವತಿ ಈಗ ಕೋಪದಿಂದ. ಅವ ಮಾತನಾಡಲಿಲ್ಲ. ತಾನು ಮನೆಗೆ ಬಂದಾಗಿನಿಂದ ತನ್ನನ್ನು ನೇರವಾಗಿ ಮಾತನಾಡಿಸದ ತಾಯಿಯ ಮೇಲೆ ಬೇಸರವಿತ್ತವನಿಗೆ. ನೀನು ಬರ್ತಿದ್ದ ಹಾಗೇನೆ ಮನೆನೂ ನೀನು ಹೇಳ್ದಾಗೆ ಬದಲಾಗಬೇಕು, ಆಫೀಸ್ ಕೂಡ ನೀನು ಹೇಳ್ದಾಗೆ ಬದಲಾಗಬೇಕು ಅಂತ ಏನೂ ಇಲ್ಲ ಭಾರ್ಗವ್. ಮೈಸೂರಿನ ಡಾನ್ ನಾನು ಅಂದ್ಕೊಂಡು ಮೆರೆಯೋ ಈ ನಿನ್ನ ಕೋಪ ನನ್ನ ಬಿಸ್ನೆಸ್ಸಲ್ಲಿ ತೊಂದರೆ ಕೊಡೋದು ಬೇಕಿಲ್ಲ ನನಗೆ. ಅವ ಮನೆಯಲ್ಲಿ ಮಾಡುತ್ತಿದ್ದ ಬದಲಾವಣೆಗಳನ್ನು ಉದ್ದೇಶಿಸಿಯೇ ಎಂದವರು ವಾದಕ್ಕಿಳಿದರು ಅವನ ಜೊತೆ. ಅದನ್ನರ್ಥ ಮಾಡಿಕೊಂಡು ಕೋಪದಲ್ಲಿ ಎದ್ದು ನಿಂತವ ತನ್ನ ಶರ್ಟಿನ ತುದಿ ಹಿಡಿದು ಎಳೆದು ಸರಿ ಮಾಡಿಕೊಂಡು, ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಂದರೆ, ನನ್ನ ಜೊತೆ ಕೆಲಸ ಮಾಡೋಕೆ ಇಷ್ಟ ಇಲ್ದಿದ್ರೆ ಯಾಕೆ ಕರೆಸ್ಕೋಬೇಕಿತ್ತು ನನ್ನನ್ನು ಇಲ್ಲಿಗೆ? ಬಂದಾಗಿನಿಂದ ನೋಡ್ತಿದ್ದೀನಿ ನಾನು, ನನ್ನನ್ನು ನಿಮ್ಮ ಶತ್ರು ಥರ ನೋಡ್ತಿದ್ದೀರಾ. ಇನ್ನೂ ಬದಲಾಗಿಲ್ಲ ನೀವು ಎಂದ ಅವರನ್ನೇ ನೋಡುತ್ತಾ. ನೀನು ಬದಲಾಗ್ಲಿಲ್ವಲ್ಲ ಎಂದರು ಶರಾವತಿ ಅವನನ್ನೊಮ್ಮೆ ದಿಟ್ಟಿಸಿ. ಸಹಿಸದಾದ ಇನ್ನವರ ಕೋಪ ಅವ. ನಾನು ಹೀಗೇ ಇರೋದು, ಬದಲಾಗೋದಿಲ್ಲ ನಾನು ಯಾರಿಗೂ. ಆ್ಯಂಡ್ ಮೈಸೂರಿನ ಡಾನ್ ಅಂತ ಮೆರಿತಿಲ್ಲ ಅಮ್ಮ ನಾನು, ಮೈಸೂರೇ ನಂದು ಅಂತ ಮೆರಿತಿದ್ದೀನಿ ಗರ್ವದಿಂದ ಹೇಳಿದವ ಭಯಪಡುವವನಲ್ಲ ತನಗನ್ನಿಸಿದ್ದನ್ನು ಹೇಳಲು. ಅವನ ಅಹಂ ನೋಡಿ ಶರಾವತಿಯವರ ಮುಖ ಬಿಗಿಯಿತು ಕೋಪದಿಂದ. ಅಷ್ಟಕ್ಕೂ ನಾನೇನು ಪೂರ್ತಿ ಮನೆ, ಆಫೀಸ್ ಎಲ್ಲಾನು ಚೇಂಜ್ ಮಾಡ್ತಿಲ್ಲ. ನನಗೆ ಏನು ಬೇಕೋ ಅಷ್ಟನ್ನೇ ಚೇಂಜ್ ಮಾಡ್ತಿರೋದು. ಇದು ನಿಮ್ಮ ಮನೆ ಹೇಗೋ ಹಾಗೆ ನನ್ನ ಮನೆನೂ ಹೌದು. ನೀವು ಹೇಗೆ ಕಷ್ಟಪಟ್ಟು ದುಡಿತಿದ್ದೀರೋ ಹಾಗೆ ನಾನು ಅದೇ ಕಂಪ್ನಿಗೆ ಕಷ್ಟಪಟ್ಟು ದುಡಿತಿದ್ದೀನಿ. ಈ ಮನೆ ಕಟ್ಟಿಸೋಕೆ ನೀವು ಎಷ್ಟು ಖರ್ಚು ಮಾಡಿದಿರೋ ಅದರ ನಾಲ್ಕು ಪಟ್ಟು ಲಾಭನ ಈ ನಾಲ್ಕು ವರ್ಷ ನನ್ನನ್ನು ದೂರ ಇಟ್ಟಿದ್ರಲ್ಲ ಆಗ ತೆಗೆದಿದ್ದೀನಿ. ಇನ್ನು ನಂದು ನಿಮ್ಮದು ಅಂತ ಮಾತಾಡಬೇಡಿ. ಯಾಕಂದರೆ ಇದೆಲ್ಲ ಅಪ್ಪಂದು. ಅವರು ಮಾಡಿಕೊಟ್ಟು ಹೋಗಿದ್ದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತಿದ್ದೀವಿ ಅಂದಮೇಲೆ ಇದು ಎಲ್ಲರದ್ದು. ಅದು ಆಫೀಸ್ ಆಗಲಿ ಮನೆ ಆಗಲಿ. ಅದೆಷ್ಟು ಬಿರುಸು ಅವ ಮಾತನಾಡುವ ಮಾತುಗಳು. ತಾಯಿಯ ಜೊತೆ ಮಾತನಾಡುವ ರೀತಿಯೇ ಅದು. ಅವನ ಮಾತು ಸಹಿಸಲಾಗದೆ ಎದ್ದು ನಿಂತು ಭಾರ್ಗವ್ ಎಂದು ಚೀರಿದರು ಶರಾವತಿ. ಚೀರಬೇಡಿ ಅಮ್ಮ, ನನ್ನನ್ನು ಕೆಣಕಿದ್ರೆ ನಾನು ಹೀಗೆ ಉತ್ತರ ಕೊಡೋದು. ನಾನು ಹೇಳಿದ್ರಲ್ಲಿ ತಪ್ಪೇನಿದೆ? ಇದೆಲ್ಲ ಅಪ್ಪ ಮಾಡಿದ್ದೆ ತಾನೇ? ನಾನು ದುಡಿದು ಲಾಭ ಮಾಡಿರೋದು ನಿಜ ತಾನೇ? ಅಂದಮೇಲೆ ನಾನು ನನಗೆ ಹೇಗೆ ಬೇಕೋ ಹಾಗೆ ಚೇಂಜ್ ಮಾಡಿಸ್ತಿದ್ದೀನಿ ಅಷ್ಟೇ. ಅಷ್ಟು ಹಕ್ಕಿಲ್ವಾ ನನಗೆ? ನಾನು ಬಂದಿದ್ದರಿಂದ ನೆಮ್ಮದಿ ಹಾಳಾಗೋದಿದ್ರೆ ಯಾಕೆ ಕರಿಬೇಕಿತ್ತು ಬಾ ಅಂತ? ಇರಬೇಕಿತ್ತು ಸುಮ್ಮನೆ. ನಾನು ಅಲ್ಲೇ ಇರ್ತಿದ್ದೆ, ನನ್ನವರು ಯಾರೂ ಇಲ್ಲ ಅಂದ್ಕೊಂಡು. ಅವರನ್ನೇ ನೋಡುತ್ತಾ ಎಂದವ ಕೋಪಗೊಂಡಿದ್ದ. ಬೆಳಗ್ಗೆ ಅವರಾಡಿದ್ದ ಮಾತಿನ ಕೋಪ ಇನ್ನೂ ಇತ್ತು ಅವನಲ್ಲಿ. ಯಾವುದನ್ನೂ ಅಷ್ಟು ಬೇಗ ಮರೆಯುವವನಲ್ಲ ಅವ. ಮಾತು ಮಿತಿ ಮೀರ್ತಿದೆ ಭಾರ್ಗವ್ ಅವನನ್ನೇ ನೋಡುತ್ತಾ ಅವನಷ್ಟೇ ಕೋಪದಿಂದ ಎಂದರು ಶರಾವತಿ. ಹಾಂ ಹೌದು, ನಾನು ಮಿತಿ ಮೀರಿನೇ ಮಾತಾಡೋದು ಎಂದವ ಯಾರ ಮಾತಿಗೂ ಬಗ್ಗದವ, ಯಾರ ಮಾತನ್ನೂ ಕೇಳದವ. ಅವ ಪಾಲಿಸುವುದು ಶರಾವತಿಯವರೊಬ್ಬರ ಮಾತಾದರೂ ಅವರ ಮಾತಲ್ಲೂ ಅವನಿಗೆ ನ್ಯಾಯವಿರಬೇಕು, ಪ್ರೀತಿ ಇರಬೇಕು. ಅದೇ ಪ್ರೀತಿಯನ್ನು ಅವ ಬಂದಾಗಿನಿಂದ ಆಸೆಪಟ್ಟಿದ್ದ. ಆದರೆ ಅದು ಸಿಗುವುದಿಲ್ಲ ಎಂದು ಗೊತ್ತಾದಾಗ ಅವರ ಮುಂದೆಯೂ ಹಠ ಬಿಟ್ಟುಕೊಡದವ ಇನ್ನು. ಅವರಿಬ್ಬರ ಜೋರು ಧ್ವನಿಗೆ ಆಯುಷ್, ಅಮ್ಮ, ಅಣ್ಣ ಬಿಡಿ ಈ ಜಗಳನ ಎಂದ ಇಬ್ಬರನ್ನೂ ನೋಡುತ್ತಾ.
ಅವನಿಗೆ ಹೇಳು ಆಯುಷ್, ಅವನು ಈ ಸೊಕ್ಕನ್ನ ಬಿಟ್ಟು ಎಲ್ರ ಜೊತೆ ಖುಷಿಯಾಗಿ ಇರೋದಾದ್ರೆ ಇರು ಅನ್ನು. ಇಲ್ವಾ ಇಲ್ಲ ಅಂದ್ರೆ ಏನು ಮಾಡ್ತೀರಾ? ಮತ್ತೆ ಬೇರೆ ದೇಶಕ್ಕೆ ಕಳಿಸ್ತೀರಾ? ಹೋಗೋದಿಲ್ಲ ನಾನು ಎಲ್ಲಿಗೂ. ಅಬ್ಬರಿಸಿದ ಅವರ ಮಾತು ಮುಗಿಯುವ ಮೊದಲೇ. ಅವನ ಕಣ್ಣುಗಳಲ್ಲಿ ಇದ್ದ ಕೋಪ ಎಲ್ಲರೂ ಹೆದರುವಂಥದ್ದೇ. ಕೋಪಗೊಂಡರೆ ಉಗ್ರರೂಪಿ ಅವ. ನಾನು ನನಗೆ ಹೇಗೆ ಬೇಕೋ ಹಾಗೆ ಮಾಡೋದು, ಹಾಗೇ ಇರೋದು. ಯಾರೂ ನನ್ನನ್ನು ನಿರ್ಧರಿಸೋದು ಬೇಕಾಗಿಲ್ಲ. ತನ್ನ ನಿರ್ಧಾರ ಹೇಳಿದವ ನಡಿ ಕಂಟಿ ಎಂದು ಮುಂದೆ ಬಂದು ಅಲ್ಲಿಯೇ ಸೋಫಾದ ಮೇಲಿದ್ದ ತನ್ನ ಕೋಟ್ ಹಿಡಿದು ನಡೆದು ಬಿಟ್ಟ ಹೊರಗೆ. ಅಮ್ಮ ಕೂತ್ಕೊಳ್ಳಿ ಎಂದ ಆಯುಷ್ ಶರಾವತಿಯವರ ಕೈ ಹಿಡಿದು ಸೋಫಾದಲ್ಲಿ ಕೂರಿಸಿದ. ನಿಟ್ಟುಸಿರು ಬಿಟ್ಟು ಕುಳಿತ ಅವರ ಕಣ್ಣುಗಳು ತುಂಬಿದವು. ಅವನಿಗೆ ಹೇಗೆ ಬೇಕೋ ಹಾಗೆ ಇರಲಿ ಬಿಡು ಅವನು. ನೀನ್ಯಾಕೆ ಅವನ ಜೊತೆ ಹಾಗೆಲ್ಲ ಮಾತಾಡ್ತೀಯಾ ಎಂದರು ಪದ್ಮಜ್ಜಿ. ಅವನು ಮಾಡೋ ತಪ್ಪನ್ನ ನೀವು ಕಡೆಗಣಿಸಬಹುದು ಅತ್ತೆ, ನಾನಲ್ಲ. ಅವನ ತಪ್ಪನ್ನ ತಪ್ಪು ಅಂತ ಹೇಳದಿದ್ರೆ ಅವನು ತಾನು ಮಾಡೋದೆಲ್ಲ ಸರಿನೇ ಅನ್ಕೋತಾನೆ. ಅದರಿಂದಾನೇ ಈಗ ಒಬ್ಬರ ಜೀವನ ಹಾಳಾಗಿದೆ ಎಂದರು ಅವರತ್ತ ನೋಡದೆ ಎತ್ತಲ್ಲೋ ನೋಡುತ್ತಾ. ಅದು ಸರಿನೇ. ಆದರೆ ಈಗ ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇತ್ತಾ? ನಿನ್ನೆ ತಾನೇ ಬಂದಿದ್ದಾನೆ ಅವನು ಎಂದರು ಪದ್ಮಜ್ಜಿ. ಶರಾವತಿ ಮತ್ತೆ ಮಾತನಾಡದೆ ಕುಳಿತರು. ಈಗ ಅರ್ಥವಾಗಿರಬೇಕಲ್ಲ ಶರಾವತಿಯವರು ಅವನ ಜೊತೆ ಕೋಪದಿಂದ ಏಕಿರುವರೆಂದು. ಅವನ ಈ ಒರಟುತನ, ಅಹಂ, ಕೋಪ ಅವರಿಗೆ ಮೊದಲಿಂದಲೂ ಆಗದು. ತುಂಬ ಪ್ರಯತ್ನಿಸಿದ್ದರು ಅವನನ್ನು ಬದಲಾಯಿಸಲು. ಸ್ಕೂಲಿನಲ್ಲಿ ಓದುವಾಗಲೂ ಅವನ ಈ ಜಗಳ ಹೊಡೆದಾಟಗಳೇನು ಕಡಿಮೆ ಇರಲಿಲ್ಲ. ಆಗ ಹಾಸ್ಟೆಲ್ಗೂ ಹಾಕಿದ್ದರು. ಅಲ್ಲಿಯೂ ಅವ ಸುಧಾರಿಸದೆ ಮತ್ತೆ ಮನೆಗೆ ಬಂದಿದ್ದ ಹಠಮಾಡಿ. ಆಯುಷ್ ಜೊತೆಯೇ ಓದು ಮುಂದುವರಿಸಿದವ ಯಾವುದಕ್ಕೂ ಬಗ್ಗದೆ ಬದಲಾಗದೆ ತನ್ನದೇ ಹಾದಿಯಲ್ಲಿ ಬೆಳೆದು ಬಂದವ ಭಾರ್ಗವ್ ಶರ್ಮ. ಅವನಿಗೂ ಅವರ ಜೊತೆ ಜಗಳ ವಾದ ಮಾಡುವ ರೂಢಿಯೇನಿಲ್ಲ. ಅವರ ಪ್ರೀತಿಯನ್ನೇ ಬಯಸುವವ, ಆದರೆ ಬದಲಾಗುವವನಲ್ಲ. ಹಾಗಾಗಿ ಪ್ರತಿ ಕೆಲಸಕ್ಕೂ ಇವರಿಬ್ಬರ ಮಧ್ಯೆ ವಾದ ಜಗಳ ಇದ್ದೇ ಇರುತ್ತಿತ್ತು. ಇದರ ಮುಂದೆ ತಾಯಿ ಮಗನ ಬಾಂಧವ್ಯ ಮರೆಮಾಚಿತ್ತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.